ಘೋಷಣೆ ಬೆನ್ನಲ್ಲೇ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ Congress ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ ಮುಗಿಬಿದ್ದಿದೆ. ಕೇಂದ್ರ BJP ಸರ್ಕಾರದ ವಿರುದ್ಧ Congress ಸಮರ ಸಾರಿದೆ. ದೆಹಲಿಯಲ್ಲಿ ರಣಕಹಳೆಯನ್ನ ಊದಲು ಸಜ್ಜಾಗಿದ್ದಾರೆ ಕೈಪಾಳಯದ ನಾಯಕರು. ಇದೀಗ ದೆಹಲಿ ಚಲೋವನ್ನ ಹಮ್ಮಿಕೊಂಡಿರುವಂತಹ ಕೈ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯಕ್ಕೆ ಅನುದಾನ ಕೊಡುವಲ್ಲಿ ತಾರತಮ್ಯದ ಆರೋಪದ ವಿರುದ್ಧ ಸಿಡಿದೆದ್ದಿದ್ದಾರೆ. ಲೋಕ ಸನಿಹದಲ್ಲಿ ಗ್ಯಾರಂಟಿಯಿಂದ ಒಗ್ಗಟ್ಟಿನ ಮಂತ್ರ ಒಂದು ಕಡೆ ಜಪಿಸ್ತಾ ಮತ್ತೊಂದು ಕಡೆ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯನ್ನು ಖಂಡಿಸಿ ದೆಹಲಿ ಚಲೋಗೆ ಕರೆ ಕೊಟ್ಟಿದೆ ರಾಜ್ಯ Congress. ಚುನಾವಣೆಗೂ ಮೊದಲು ದೆಹಲಿ ನಾಯಕರ ವಿರುದ್ಧ ಸಿಡಿದೆದ್ದ ರಾಜ್ಯ Congress ಪಾಳೆಯ ಕೇಂದ್ರ BJP ಸರ್ಕಾರದ ವಿರುದ್ಧ ಇದೀಗ ಪ್ರತಿಭಟನೆಯ ಮೊರೆ ಹೋಗಿದೆ. ದೆಹಲಿಯಲ್ಲಿ ರಣಕಹಳೆಯನ್ನು ಹೂದಲು ಸಜ್ಜಾಗಿದೆ ಕೈಪಾಳೆಯ. ರಾಜ್ಯಕ್ಕೆ ಅನುದಾನ ಕೊಡುವಲ್ಲಿ ತಾರತಮ್ಯದ ಆರೋಪವನ್ನ ಹಿಡಿದು ದೆಹಲಿಗೆ ತೆರಳುವಂತಹ Congress ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಇದೀಗ ಅನ್ಯಾಯದ ಧ್ವನಿಯನ್ನ ಮೊಳಗಿಸಲು ಮುಂದಾಗಿದ್ದಾರೆ. ಲೋಕ ಸಮರ ಸನಿಹವಾಗ್ತಿದ್ದಂತೆ ರಾಜಕೀಯದ ಕ್ಷಿಪ್ರ ಬೆಳವಣಿಗೆ ಕಂಡು ಬರ್ತಾ ಇದೆ. ಚುನಾವಣೆ ಮೊದಲು ಇದೀಗ ದೊಡ್ಡ ಮಟ್ಟದ ಕೇಂದ್ರ ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯನ್ನ ಖಂಡಿಸಿ ರಾಜ್ಯ Congress ನಾಯಕರು ಇದೀಗ ಸಮರ ಸಾರಲು ಮುಂದಾಗಿದ್ದಾರೆ. ಅನುದಾನದ ವಿಚಾರದಲ್ಲಿ ರಾಜ್ಯಕ್ಕೆ ಆದ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲು Congress ನಾಯಕರು ಇದೀಗ ದೆಹಲಿ ಚಲೋ ಚಳುವಳಿಗೆ ಮುಂದಾಗಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಬರಬೇಕಾದಂಥ ಅನುದಾನ ಕಡಿತ, ಬರಬೇಕಾದಂಥ ಯಾವುದೇ ಯೋಜನೆಗಳು ಕೂಡ ಜಾರಿ ಆಗದ ಕಾರಣ ಇದೀಗ ಕೇಂದ್ರ ಸರ್ಕಾರದ ಈ ನಿರ್ಲಕ್ಷ್ಯ ಧೋರಣೆಯನ್ನ ಖಂಡಿಸಿ ಇದೀಗ Congress ನಾಯಕರು ದೆಹಲಿ ಚಲೋವನ್ನ ಕೈಗೊಂಡಿರುವಂಥದ್ದು. ಈ ಕುರಿತಾಗಿ ಯಾವ ರೀತಿಯ ತಯಾರಿಯನ್ನ Congress ಮಾಡ್ಕೊಳ್ತಾ ಇದೆ ಅನ್ನೋದರ ಹೆಚ್ಚಿನ ಅಪ್ಡೇಟ್ಸ್ ಅನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್. ಈಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಸವರಾಜ್ ಹೂಗಾರ್, ರಾಜ್ಯ ಸರ್ಕಾರ ಇದೀಗ ಲೋಕ ಸಮರದ ಹೊತ್ತಲ್ಲಿ ಕೇಂದ್ರದ ವಿರುದ್ಧ ಗುಡುಗ್ತಾ ಇರುವಂಥದ್ದು ನಿಜಕ್ಕೂ ಕೂಡ ಇದು ಒಂದು ರಾಜಕೀಯದ ಕ್ಷಿಪ್ರ ಬೆಳವಣಿಗೆಗೆ ಸಾಕ್ಷಿಯಾಗತ್ತಾ ಅನ್ನುವಂಥ ಮುನ್ಸೂಚನೆ ಕೊಡ್ತಾ ಇದೆ. ಏನೆಲ್ಲ ತಯಾರಿ ನಡೀತಾ ಇದೆ Congress ಪಕ್ಷದಲ್ಲಿ ಅಂತ?
ಆ ವಿಜಯ ಭಾಸ್ಕರ್, ಈಗಾಗಲೇ ಕೇಂದ್ರ ಸರ್ಕಾರ ಅನುದಾನದ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಆರೋಪಿಸಿ ಈಗಾಗಲೇ ಕಳೆದ ಐದು ವರ್ಷ ಐದು ವರ್ಷಗಳಿಂದಲೂ ಕೂಡ ನಮಗೆ ಅನುದಾನ ಬರುವಂತ ನಿಟ್ಟಿನಲ್ಲಿ ಸಾಕಷ್ಟು ಒಂದ್ ಕಡೆ ಕಡಿಮೆ ಆಗ್ತಾ ಇದೆ. ನಮ್ಮ ಒಂದು ಜಿ ಎಸ್ ಟಿ ಏನು ತೆರಿಗೆಯನ್ನು ಕಟ್ತೀವಿ, ಆ ತೆರಿಗೆಯಷ್ಟು ಪಾಲು ಕೂಡ ನಮ್ಮ Karnataka ರಾಜ್ಯಕ್ಕೆ ಬರ್ತಾ ಇಲ್ಲ. ಯಾಕಂತಂದ್ರೆ ಇಡೀ ದೇಶದಲ್ಲಿ ಮಹಾರಾಷ್ಟ್ರ ನಂತರ ಅತಿ ಹೆಚ್ಚು ತೆರಿಗೆಯನ್ನು ಕಟ್ಟುವಂತ ರಾಜ್ಯ ಅಂದ್ರೆ ಅದು Karnataka. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಒಂದು ಅನುದಾನ ವಿಚಾರದಲ್ಲಿ ನಮಗೆ ಒಂದು ಸಮಪಾಲು ಸಿಗ್ತಾ ಇಲ್ಲ ಅನ್ನುವಂಥದ್ದನ್ನು ಆರೋಪಿಸಿ ರಾಜ್ಯ ಸರ್ಕಾರ, ಇಡೀ ರಾಜ್ಯ ಸರ್ಕಾರ CM Siddaramaiah ಅವರ ನೇತೃತ್ವದಲ್ಲಿ ಫೆಬ್ರವರಿ ಏಳರಂದು ಪ್ರತಿಭಟನೆಗೆ ದೆಹಲಿಯಲ್ಲಿ ಸಜ್ಜಾಗಿರುವಂತದ್ದು. ಈಗಾಗಲೇ ನಾಳೆ ಸಂಜೆ ಆ ಒಂದು ಆರು ಗಂಟೆಗೆ ಬೆಂಗಳೂರಿನಿಂದ CM Siddaramaiah ಹೊರಡ್ತಾರೆ. ಅದರಂತೆ ಸಚಿವರು, ಶಾಸಕರು ಎಲ್ಲರೂ ಕೂಡ ದೆಹಲಿಗೆ ಪ್ರಯಾಣ ಬೆಳೆಸ್ತಾರೆ. ದೆಹಲಿಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಈಗಾಗಲೇ ಸಜ್ಜಾಗಿರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಏನು Congress ಪಕ್ಷದ ಶಾಸಕರು ಮತ್ತೆ ವಿಧಾನ ಪರಿಷತ್ ಮತ್ತೆ ರಾಜ್ಯಸಭೆ ಮತ್ತೆ ಎಲ್ಲ ಒಂದು ಎಲ್ಲರೂ ಕೂಡ ಎಲ್ಲ ಲೋಕಸಭೆ ಸದಸ್ಯರು ಕೂಡ ಇದರಲ್ಲಿ ಭಾಗಿಯಾಗಬೇಕು ಅನ್ನುವಂಥದ್ದು ಮತ್ತೆ ಪಕ್ಷಾತೀತವಾಗಿ ಭಾಗಿಯಾಗಬೇಕು ಅನ್ನುವಂಥದ್ದು ಕೂಡ ಈಗಾಗಲೇ D C M D K Shivakumar ಮುಕ್ತವಾಗಿ ಆಹ್ವಾನ ನೀಡಿದ್ದಾರೆ. ಈ ಒಂದು ಬೆನ್ನಲ್ಲೇ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಬೇಕು, ಇಡೀ ದೇಶದ ಗಮನವನ್ನು ಸೆಳೆಬೇಕು ಅನ್ನುವಂಥದ್ದು. ಮತ್ತೆ ಇನ್ನು ಪ್ರಮುಖವಾಗಿ ಕೇಂದ್ರ ಸರ್ಕಾರ ಅಂದ್ರೆ ಈಗಾಗಲೇ BJP ನೇತೃತ್ವದಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರದ ಒಂದು ಧೋರಣೆಯನ್ನ ಈಗಾಗಲೇ ತಿಳಿಸ್ಬೇಕು ಅನ್ನುವಂತ ಒಂದಿಷ್ಟು ರಣತಂತ್ರ, ಲೋಕಸಭೆ ಚುನಾವಣೆಯ ಒಂದಿಷ್ಟು ರಣತಂತ್ರಗಳನ್ನ Congress ಪಕ್ಷದ ನಾಯಕರು ಸಾಕಷ್ಟು ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಈ ಪ್ರತಿಭಟನೆ ನಡೆಸಬೇಕು. ಅದರಲ್ಲೂ ಕೂಡ ದೇಶದ ಒಂದು ಏನು ದೇಶದ ಒಂದು ಪ್ರಮುಖವಾಗಿರ್ತಕ್ಕಂಥ ಕೇಂದ್ರದಲ್ಲಿ ದೆಹಲಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಈ ಪ್ರತಿಭಟನೆ ಮಾಡುವ ಮುಖಾಂತರ ಅನುದಾನದ ವಿಚಾರದಲ್ಲಿ ನಿಜಕ್ಕೂ ಕೂಡ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆಯಾ ಅನ್ನುವಂಥದ್ದನ್ನ ಇಡೀ ರಾಜ್ಯದ ಜನತೆಗೆ ತಿಳಿಸ್ಬೇಕು, ಕನ್ನಡಿಗರ ಪರವಾಗಿ ಧ್ವನಿ ಎತ್ತಬೇಕು ಅನ್ನುವಂಥ ಒಂದಿಷ್ಟು ಘೋಷಣಾ ವಾಕ್ಯಗಳೊಂದಿಗೆ ರಾಜ್ಯ ಸರ್ಕಾರ ಸಾಕಷ್ಟು ತಯಾರಿ ನಡೆಸಿದೆ. ಈ ಬಗ್ಗೆ ಸಾಕಷ್ಟು ಈಗಾಗಲೇ ಏನು ಶಾಸಕರಾಗಿರ್ಬೋದು, ಪರಿಷತ್ ಸದಸ್ಯರಾಗಿರ್ಬೋದು, ಹಲವು ಮುಖಂಡರಿಗೆ ಈಗಾಗಲೇ CM Siddaramaiah ಮತ್ತೆ D C M D K Shivakumar ಒಂದು ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದಾರೆ. ಏನಂತಂದ್ರೆ ಈಗಾಗಲೇ ದೆಹಲಿಯಲ್ಲಿ ನಡೆಯುವಂತ ಈ ಪ್ರತಿಭಟನೆಗೆ ಸಾಕಷ್ಟು ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಬರಲೇಬೇಕು ಅನ್ನುವಂತ ಒಂದಿಷ್ಟು ಖಡಕ್ ಸೂಚನೆಗಳನ್ನು ಕೂಡ ಕೊಟ್ಟಿರುವಂತದ್ದು. ಹಾಗಾಗಿ ಬಹುತೇಕವಾಗಿ Congress ಪಕ್ಷದ ಎಲ್ಲ ಶಾಸಕರು ಮತ್ತೆ ಎಲ್ಲ ಸಚಿವರಾಗಿರ್ಬೋದು, ಎಲ್ಲ ಒಂದು ವಿಧಾನ ಪರಿಷತ್ ಶಾಸಕರಾಗಿರ್ಬೋದು, ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಭಾಗಿ ಆಗ್ತಾರೆ ಅನ್ನುವಂತ ಎಲ್ಲ ನಿರೀಕ್ಷೆ ಕೂಡ ಇರುವಂತದ್ದು. ವಿಜಯ್ ಭಾಸ್ಕರ್.
ಬಸವರಾಜ್, ಒಂದ್ ಕಡೆ ಕೇಂದ್ರದಲ್ಲಿ ನಡೀತಕ್ಕಂಥ ಈ ಪ್ರತಿಭಟನೆ ಮುಂದಿನ ಲೋಕಸಭೆ ಚುನಾವಣೆಗೆ BJP ಗೆ ದೊಡ್ಡ ಮಟ್ಟದಲ್ಲಿ ದಕ್ಷಿಣ ಭಾರತದ ರಾಜ್ಯಗಳಿಂದ ಹೊಡೆತ ಬೀಳ್ಬೋದಾ ಅಂತ?
ಆ ಖಂಡಿತವಾಗ್ಲೂ ವಿಜಯ್ ಭಾಸ್ಕರ್, ಯಾಕಂತಂದ್ರೆ ನಮ್ಗೆ ಒಂದು ತಿಳಿದ ಪ್ರಕಾರ ಇದು ಈ ಇಡೀ ರಾಜ್ಯ ಸರ್ಕಾರವೇ ಹೋಗಿ ತನ್ನ ಒಂದು ಸರ್ಕಾರ ಒಂದು ಇಡೀ ರಾಜ್ಯ ಸರ್ಕಾರವೇ ಹೋಗಿ ದೆಹಲಿ ಒಂದು ದೇಶದ ರಾಜಧಾನಿಯಲ್ಲಿ ಒಂದು ಪ್ರತಿಭಟನೆ ಮಾಡ್ತಾರೆ. ಇದು ಒಂದು ಇತಿಹಾಸ ಪುಟಕ್ಕೂ ಕೂಡ ಸೇರಲಿದೆ ಅನ್ನುವಂಥದ್ದು ಕೂಡ ಇರುವಂತ ಮಾಹಿತಿ. ಹಾಗಾಗಿ ಎಲ್ಲೋ ಒಂದು ಕಡೆ ದಕ್ಷಿಣ ಭಾರತಕ್ಕೆ ಒಂದು ಅನ್ಯಾಯ ಮಾಡದಿದ್ದಾರೆ, ಎಲ್ಲವೂ ಕೂಡ ಉತ್ತರ ಭಾರತಕ್ಕೆ ಕೇಂದ್ರದ ಅನುದಾನವನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು. ಇನ್ನು ಪ್ರಮುಖವಾಗಿ ಹಿಂದಿ ರಾಜ್ಯಗಳಿಗೆ ಸಾಕಷ್ಟು ಒಂದ್ ಕಡೆ ಅನುದಾನವನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಇಲ್ಲಿ ಬೇರೆ ಬೇರೆ ಸ್ಥಳೀಯ ಮಟ್ಟದಲ್ಲಿರ್ತಕ್ಕಂಥ ಏನು ಆ ಒಂದು ಏನು ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಹಲವಾರು ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಎಲ್ಲ ಪ್ರತಿಯೊಂದರಲ್ಲೂ ಕೂಡ ಒಂದು ತಾರತಮ್ಯ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಆರೋಪಿಸುವುದರ ಮುಖಾಂತರ ಇಡೀ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ರಾಜ್ಯಗಳ ಒಂದಿಷ್ಟು ಸಮನ್ವಯತೆ ತೆಗೆದುಕೊಂಡು ಏನು ಕೇಂದ್ರ ಸರ್ಕಾರದ ವಿರುದ್ಧ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮತ್ತೆ ಅವರು ಕೂಡ ಒಂದು ಅನುದಾನ ಕೇಳಿಕೆ ಹೋಗುವಂತ ರೀತಿಯಲ್ಲಿ ಒಂದು ಆ.
ಪಕ್ಷದ ನಾಯಕರು ಇದನ್ನ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಒಂದು ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಇದು ಲೋಕಸಭಾ ಚುನಾವಣೆಯ ಗಿಮಿಕ್ ಅನ್ನುವಂಥದ್ದು BJP ನಾಯಕರು ಆರೋಪ ಮಾಡ್ತಾ ಇದ್ದಾರೆ. ಆದ್ರೆ ಸತ್ಯಾಸತ್ಯತೆ ಕೇಂದ್ರದ ಸರ್ಕಾರ ಅನುದಾನದ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇದೆ ಅಥವಾ ಹಿಂದಿನ ಸರ್ಕಾರ ಏನು ಯು ಪಿ ಎ ಒಂದು Government ಇದ್ದಾಗ ಯಾವ ರೀತಿಯಾಗಿ ಅನುದಾನ ಬರ್ತಾ ಇತ್ತು, ಈಗಿರ್ತಕ್ಕಂಥ Government ಅಲ್ಲಿ ಯಾವ ರೀತಿಯಾಗಿ ಅನುದಾನ ಬಂದಿದೆ ಅನ್ನುವಂಥದ್ದನ್ನ ಕೆಲವೊಂದಿಷ್ಟು ಈಗಾಗಲೇ BJP ನಾಯಕರು ಅವರ ಅನುದಾನದ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಆದ್ರೂ ಸಹ D C M D K Shivakumar ಹೇಳುವಂತದ್ದಿಷ್ಟೇ, ಏನು ಹಿಂದೆ ಮಾಡಿರ್ತಕ್ಕಂಥ ತಪ್ಪು ಈಗ ಯಾಕೆ ಮರುಕಳಿಸಬಾರ್ದು, ಈಗ ಒಂದ್ ರೀತಿಯಲ್ಲಿ ಸರಿಪಡಿಸ್ಬೇಕು ಆಗ್ಬೋದಲ್ಲ, ಐದು ವರ್ಷದಲ್ಲಿ ಹೆಚ್ಚಾಗಿ ಅನುದಾನ ತರಬೇಕಾಗಿತ್ತು ಅನ್ನುವಂಥದ್ದನ್ನ D C M D K Shivakumar ಪ್ರತಿಪಾದನೆ ಮಾಡ್ತಿದ್ದಾರೆ. ಹಾಗಾಗಿ ಒಂದ್ ಕಡೆ ಲೋಕಸಭಾ ರಣತಂತ್ರ, ಇನ್ನೊಂದ್ ಕಡೆ ರಾಜ್ಯಕ್ಕೆ ನಿಜವಾಗ್ಲೂ ಕೂಡ ಅನ್ಯಾಯ ಆಗ್ತಿದೆ ಅನ್ನುವಂಥದ್ದನ್ನ Congress ನಾಯಕರು ಯಾವ ರೀತಿಯಾಗಿ ಅದನ್ನ ಪ್ರತಿಪಾದನೆ ಮಾಡ್ತಾರೆ ಮತ್ತೆ ದೇಶದ ಗಮನವನ್ನು ಯಾವ ರೀತಿಯಾಗಿ ಸೆಳೀತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ವಿಜಯ ಭಾಸ್ಕರ್.
ಬಸವರಾಜ್ ಹೂಗರ್ ತಮ್ಮೆಲ್ಲ ಮಾಹಿತಿಗಾಗಿ.